ಅಣ್ಣ, ಬೆಟ್ಟ ಎಷ್ಟು ಗಂಟೆ ಬಿಡ್ತೀರಾ ಅಲ್ಲಿಂದ? ಬೆಟ್ಟ ಎಷ್ಟು ಗಂಟೆ ಬಿಡ್ತೀರಾ ಅಲ್ಲಿಂದ? ಬೆಟ್ಟದಿಂದ 9:15. ಡೈಲಿ ಬರ್ತೀರಾ? ನಮ್ಮ ಚಂದಾದಾರರು, ನಮ್ಮ ಫಾಲೋವರ್ಸು ಕೇಳ್ತಾ ಇದ್ರು, ಸಾರ್ ಬೆಟ್ಟಕ್ಕೆ ರಾಜಹಂಸ ಬಸ್ಸು ಬಿಟ್ಟಿದಾರ ಬಿಟ್ಟಿದಾರ ಅಂತ ಕೇಳ್ತಾ ಇದ್ರು. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ರಾಜಹಂಸ ಬಸ್ಸು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ 7:15 ಅಂದರೆ 7:15 ನಿಮಿಷಕ್ಕೆ ಇಲ್ಲಿಗೆ ಆಗಮಿಸಿದೆ. ಸೊ ಬೆಟ್ಟಕ್ಕೆ ಹೋಗ್ತಾ ಇದೆ. 9:15ಗೆ ಅಲ್ಲಿ ಬೆಟ್ಟ ಬಿಡ್ತದಂತೆ. ರಾಜಹಂಸ ಬಸ್ಸು ಮೈಸೂರಿನಿಂದ ಆಗಮಿಸ್ತಾ ಇದೆ. ಮುಂದಿನ ದಿವಸ ಬೆಂಗಳೂರಿಂದನೂ ಸಹ ರಾಜಹಂಸ ಬಸ್ಸು ಬಿಡುಗಡೆ ಮಾಡಿದ್ರೆ ಒಳಿತು. ಸೊ ಈ ಸಂಬಂಧಿತ ಮುಂದಿನ ವಿಡಿಯೋ ಪ್ರಸಾರ ಮಾಡ್ತೀನಿ. ಈ ಸಂಬಂಧಿತ ನಮ್ಮ ಚಂದಾದಾರರಿಂದ ಒಂದು ಮನವಿ ಪತ್ರವನ್ನು ಸಹ ಸಲ್ಲಿಸಿದ್ದೆ. ಸೊ ಮುಂದಿನ ದಿವಸ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ನೀಡಿ ರಾಜಹಂಸ ಬಸ್ಸು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮೈಸೂರು ಬೆಂಗಳೂರು ಭಾಗವಾಗಿ ಆಗಮಿಸುವ ತರಹದಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಸೊ ಈ ಒಂದು ಮೈಸೂರಿಂದ 2 ಬಸ್ ಬರ್ತೈತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನಾವು ನೋಡಿದ ಮಟ್ಟಿಗೆ 8:30ಗೆ ಒಂದು ಬರ್ತೈತೆ, ಈಗ 9:15ಗೆ ಒಂದು ಬರ್ತೈತೆ. ಬೆಟ್ಟದಲ್ಲಿ 9:15 ಬಿಡ್ತಾರಂತೆ. ಸೊ ರಾತ್ರಿ ಸಮಯನೂ ಸಹ ಒಂದು 8:30ಗೆ ಒಂದು ಬರ್ತದೆ. ಇದ್ರ ಸರಿಯಾದ ಸಮಯ ಗೊತ್ತಿಲ್ಲ. ಸೊ ನಾನು ಖಂಡಿತವಾಗ್ಲೂ ಈ ಸಂಬಂಧಿತ ಸಮಯವನ್ನ ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಕಪ್ಪೆ ಹೆಂಗ್ ಕಿರ್ಚ್ಕೊಂತೈತೆ. ಯಪ್ಪ, ಸೌಂಡು ಕೇಳಿ ಹೆಂಗಿದೆ. ಇನ್ನೊಂದ್ಸಲ ಸೌಂಡ್ ಕೇಳಿಸ್ತೀನಿ ತಾಡ್ರಿ. ಕಪ್ಪೆ ಸೌಂಡ್ ನೋಡಿ ಹೆಂಗ್ ಭಯಂಕರ ಸೌಂಡು ಕಪ್ಪೆ. ಸುರೇಶ, ಏನಾಯ್ತು ಸೌಂಡು? ಕಸ ಮಾಡಿದೆ, ನೆನ್ನೆನೆ ಹಾಕ್ದೆ. ಏನು ಏನು ಇಂಥ ಹೋಪ್ಲೆಸ್ ಕೆಲ್ಸಗಳು. ಅಯ್ಯೋ ಶಿವ.
ನೋಡಿ, ನಮ್ಮ ಹುಡುಗ ಹೇಳ್ತಿದ್ದಾನೆ, ಫಸ್ಟು ಈ ಕಸಗಳು ವಿಡಿಯೋ ಮಾಡಕ್ ಕಣ ಅಂತ ಇದ್ದಾನೆ. ನೋಡಿ, ಕಪ್ಪೆ ಸೌಂಡ್ ನೋಡ್ರಿ ಹೆಂಗ್ ಬರ್ತೈತೆ ನೋಡಿ. ಈ ಸಂದರ್ಭದಲ್ಲಿ ಕಪ್ಪೆಗಳು ಇಲ್ಲಿ ಯಥೇಚ್ಛವಾಗಿದೆ. ಹಾವುಗಳೆಲ್ಲ ಬಂದು ಸೇರ್ಕತ್ತವೆ. ಎಸ್, ಹಾವಿದೆ ನೋಡಿ, ತೋರಿಸ್ತೀನಿ ನೋಡಿ. ಅಲ್ಲೊಂದು ಹಾವಿದೆ, ತುಂಬಾ ದೂರದಲ್ಲಿದೆ, ಸರಿಯಾಗಿ ಕಾಣಿಸಲ್ಲ. ಅಲ್ಲಿ ನೋಡಿ ನೀರು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದೆ, ಹೋಗ್ತಾ ಇದೆ. ಕಾಣಿಸ್ತಾ ಏನೋ ಗೊತ್ತಿಲ್ಲ. ಅಲ್ಲೊಂದು ಪಕ್ಷಿ ಓಡಾಡ್ತಾ ಇದೆ. ಸೌಂಡ್ ನೋಡಿ, ಕಪ್ಪೆ ಸೌಂಡ್ ಯಾವ ರೀತಿ ಇದೆ. ಸಿಕ್ಕಾಪಟ್ಟೆ ಕಪ್ಪೆಗಳು ಬಂದಿದೆ. ಸೊ ಇಲ್ಲೊಂದು ಹಾವಿದೆ ನೋಡಿ. ಅಲ್ಲಿ ನೋಡಿ, ಅಲ್ಲೊಂದು ಹಾವು. ಅಲ್ಲಿ ನೋಡಿ, ನೀರು ಇದಾಗ್ತಾ ಇದೆ ನೋಡಿ. ಸಿಕ್ಕಾಪಟ್ಟೆ ಹಾವುಗಳು ಬಂದಿದೆ ಇಲ್ಲಿ. ಯಾಕಂದ್ರೆ ಈ ಕೆರೆಗೆ ಸಾಮಾನ್ಯವಾಗಿ ಹಾವುಗಳು ಬಂದು ಸೇರ್ಕೊಳ್ತದೆ. ಕಾಡಿಂದ ನೀರು ಬರ್ತದೆ ಇಲ್ಲಿಂದ. ಸೊ ಕಾಡಿಂದ ಯಥೇಚ್ಛವಾಗಿ ನೀರು ಆಗಮಿಸಿ, ಇಲ್ಲೇನೋ ಇಲ್ಲೊಂದು ಸೇತುವೆ ಥರ ಚಿಕ್ಕದಾಗಿ ಕಟ್ಟಿದ್ದಾರೆ. ಇದರ ಮಾರ್ಗವಾಗಿ ಬಂದು ಇಲ್ಲಿಗೆ ಸೇರ್ಪಡೆಗೊಳ್ತದೆ. ಹೆಚ್ಚಾಗಿ ಹಾವುಗಳು ಬರ್ತವೆ. ಒಂದು ವಾರದಿಂದ ನೋಡಿ, ಮಳೆ ಹೆಚ್ಚಾದ್ರಿಂದ ಇಲ್ಲೊಂದು ಮರ ಕೆಳಗಡೆ ಬಿದ್ದೋಗಿ ಲೈಟ್ ಕಂಬ, ಟೋಟಲ್ ಒಂದು ಐದು ಲೈಟ್ ಕಂಬಗಳು ಬಿದ್ದೋಯ್ತು.